ಕಾಲ್ ರೆಕಾರ್ಡ್ ಸಮೇತ ಸಿಗಬೇಕು. ಆಮೇಲೆ ಈ CCTV footage ಸಿಕ್ಕಿಲ್ಲ ಅಂದ್ರೆ ಈ ಹುಡುಗಿಗೆ ಯಾವಾಗಲೂ ನ್ಯಾಯ ಸಿಗಲ್ಲ. ನಾವು ನ್ಯಾಯ ಸಿಗೋವರೆಗೂ ಇಲ್ಲಿಂದ ಹೋಗಲ್ಲ. ಈಗಾಗಲೇ ಹೇಳಿದಿರಿ, 3 ಗಂಟೆವರೆಗೂ ಇಲ್ಲಿ ನ್ಯಾಯಯುತ ಪ್ರತಿಭಟನೆ ಮಾಡ್ತೀವಿ. ಆಮೇಲೆ ಉಗ್ರವಾದ ಹೋರಾಟ ಅಂತ ನಮ್ ಇದ್ದೇ ಇರುತ್ತೆ. ಆದ್ರೆ ನಾವು ಈ ಎಲ್ಲದಕ್ಕೂ ಈಗ ನಿನ್ನೆಯಿಂದ ಅವ್ರು ಹೇಳ್ಬೋದು, ವಿಡಿಯೋಕ್ಕೂ ಅವರೇ ಸ್ಟೇಟ್ಮೆಂಟ್ ಕೊಟ್ಕೊಂಡು, ಅವರೇ ಈ ನಕಲಿ ಡಾಕ್ಟರ್ ಇಟ್ಕೊಂಡು, ಇಲ್ಲ ನಮ್ಮ ಅಲ್ಲಿ ಲೋಪದೋಷಗಳಿಂದ, ಬೇಜವಾಬ್ದಾರಿತನ, ಅಜಾಗರೂಕತೆಯಿಂದ ಈಗ ಯಾವುದೇ ಒಂದು ಡ್ಯೂಟಿ ಡಾಕ್ಟ್ರು OPD ಚೀಟಿ ಬರಬೇಕು ಅಂದ್ರೆ ಒಬ್ಬ ನುರಿತ ಡಾಕ್ಟರ್ ಇಲ್ದಲೆ, ಅಥಾರಿಟಿ ಇಲ್ದಲೆ ಯಾವುದೇ ಅಲ್ಲಿ ಕೆಲಸ ಮಾಡೋ ಅಂತ ನರ್ಸ್ಗಳಿಗೆ ಚೀಟಿ ಬರೆಯೋ ಇದಿರಲ್ಲ. ಮೆಡಿಸಿನ್ ಯಾವ್ದು ಹಾಕಿದ್ದಾರೆ ಅಂತ ಗೊತ್ತಿಲ್ಲ. ಯಾವ್ದೋ ಡೋಟಿನ್ ಪ್ರೋಟೀನ್ ಅಂತ ಹೇಳ್ತಾರಲ್ಲ, ಅದು ಯಾವುದೇ ಕಾರಣಕ್ಕೂ ಆ ಡೋಟಿನ್ ಪ್ರೋಟೀನ್ಗೆ ಹುಡುಗಿ ಹಂಗೆ ಹಾಕಿಲ್ಲ. ಮನೆಗಿಂದ ಚೆನ್ನಾಗಿ ಬಂದಂತ ಹುಡುಗಿ ಇವತ್ತ ಮರಣ ಹೊಂದಿದೆ ನಿನ್ನೆ. ಹಂಗಾಗಿ ಈ ಪ್ರತಿಭಟನೆಗೆ ಏನು ಈ ಎಲ್ಲ ಸಹಕಾರ ಕೊಟ್ಟಿದ್ದೀರಾ, ಮುಂದೆ ಈಗಲೇ ಸಹಕಾರ ಕೊಟ್ರೆ ಹುಡುಗಿಗೆ ಒಂದು ನ್ಯಾಯ ಸಿಗುತ್ತೆ. ಇಲ್ಲ ಅಂದ್ರೆ ಇಲ್ಲ, ಈಗಲೇ ಈಗ ಹೇಳಿದ್ರಲ್ಲ, ಈಗಾಗಲೇ ಈ ಕೂಡಿ ನೋಡಿ, ಈ ಗೇಟ್ ಬಿಟ್ಕೊಂಡಿದ್ದಾರೆ. ಇಲ್ಲಿ ಅಧಿಕಾರಿಗಳು ಹೆಂಗೆ ಅಂದ್ರೆ ನಮ್ಮರು ಗೇಟ್ ಬಿಟ್ಕೊಂಡಿದ್ದಾರೆ, ಒಳಗಡೆ ಮೇಲ್ಗಡೆ ನೋಡ್ತಾರೆ, ಎಲ್ಲ ಅಲ್ಲಿ ವಿಡಿಯೋ ಕ್ಯಾಮ್ರಾ ಮಾಡ್ಕೊಂಡು ನೋಡ್ತಾರೆ. ಬಂಧಿಸ್ರಿ, ಯಾಕ್ರಿ ಬಂದ್ಸಕ್ಕಾಗಲ್ವ ನಿಮ್ಗೆ? FIR ಈಗ ಒಂದು ಹುಡುಗಿಗೆ ಅನ್ಯಾಯ ಆಗಿದೆ ಅಂದ್ರೆ ಬಂಧಿಸಿ. ಇಲ್ಲ ಈಗ ನಾವ್ ಹೇಳ್ದಂಗೆ THO DHO ಕರ್ಸಿ, ಇಲ್ಲ ಅಲ್ಲಿ ಬರೋವರೆಗೂ ನಾವು ಬಾಡಿ ಎತ್ತಲ್ಲ ಯಾವುದೇ ಕಾರಣಕ್ಕೂ. ಇಲ್ಲ ಅಂದ್ರೆ ನಾವು ಬಾಡಿ ಇಲ್ಲೇ ಬಿಟ್ಟು ಹೋಗ್ತೀವಿ, ನೀವೇನ್ ಮಾಡ್ಕೊಂತೀರಾ ಮಾಡ್ಕೊಳ್ರಿ, ನಾವು ಅಲ್ಲಿವರೆಗೂ ನಾವು ಎದ್ದೇಳಲ್ಲ, ಕದ್ಲಲ್ಲ.